ಕಲಬುರಗಿಯ ಹೈಕೋರ್ಟ್ ಬಳಿ ಇರುವ ಡಿವೈನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮೆಡಿಕಲ್ ಸ್ಟೋರ್ಗೆ ಖದೀಮರು ಕನ್ನ ಹಾಕಿರುವ ಘಟನೆ ನಡೆದಿದೆ. ಗುರುವಾರ ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಮೂವರು ಖದೀಮ ಕಳ್ಳರು ಮೆಡಿಕಲ್ ಸ್ಟೋರ್ ಶಟರ್ ಮುರಿದು ಒಳನುಗ್ಗಿ ಅಂದಾಜು ಹನ್ನೊಂದೂವರೆ ಸಾವಿರ ನಗದು ಹ- ಕದ್ದು ಪರಾರಿಯಾಗಿದ್ದಾರೆ. ಕಳ್ಳರ ಕೈಚಳಕ ಮೆಡಿಕಲ್ ಹೊರಭಾಗದ ಹಾಗೂ ಒಳಭಾಗದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. Divine Medical Store Doctor Kiran George ಎಂಬುವರಿಗೆ ಸೇರಿದ್ದು, ನಿತ್ಯ ಹಣ ಮೆಡಿಕಲ್ನಲ್ಲೇ ಇಟ್ಟು ಹೋಗ್ತಿದ್ರು. ಆದರೆ ಅದೃಷ್ಟಕ್ಕೆ ನಿನ್ನೆ ಸಾಯಂಕಾಲ ಪೇಮೆಂಟ್ ಒಂದು ಮಾಡಿದ ಹಿನ್ನೆಲೆ ಕಡಿಮೆ ಹಣ ಇತ್ತು. ಅದನ್ನೇ ಕದ್ದ ಕಳ್ಳರು ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ. ಈ ಕುರಿತು ಅಶೋಕನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಸಿಸಿಟಿವಿ ಆಧಾರದ ಮೇಲೆ ಕಳ್ಳರ ಬಂಧನಕ್ಕೆ ಜಾಲ ಬೀಸಿದ್ದಾರೆ. Mallikarjuna Sangolagi, N K S T V four News, Kalaburagi.